ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ ರಿಜಿಸ್ಟರ್ಡ್ Mangalore ವಿಭಾಗದ ಪ್ರೇರಣಾ ದಿವಸ್ 2025 ಜುಲೈ 26ರಂದು ನಡೆಯಲಿದ್ದು, ಆಮಂತ್ರಣ ಪತ್ರಿಕೆಯನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ.ವೀರೇಂದ್ರ ಹೆಗ್ಗಡೆಯವರು ಬಿಡುಗಡೆಗೊಳಿಸಿ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘದವರು ಪ್ರೇರಣಾ ದಿವಸ ಅಂತೇಳಿ 2025 ಅಂತೇಳಿ ಮಂಗಳೂರಿನಲ್ಲಿ ಯೂನಿವರ್ಸಿಟಿಯ ಆಳ್ವಾಸ್ ಕಾಲೇಜಲ್ಲಿ ಮಾಡ್ತಾಯಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಮಾನ್ಯ ರಾಜ್ಯಪಾಲರು ಬರ್ತಾಯಿದ್ದಾರೆ ಮತ್ತು ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಇದು ಕಾರ್ಯಕ್ರಮ ನಡೀಲಿಕ್ಕಿದೆ. ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ನಡೀಲಿ ಅಂತ ನಾನು ಆಶಿಸ್ತೇನೆ. ಅಲ್ಲದೆ ಇದರ ಹೆಸರಿರುವುದೇ ಪ್ರೇರಣಾ ದಿವಸ ಅಂತ. ಪ್ರೇರಣೆಯಿಂದ ಒಳ್ಳೆಯ ಕೆಲಸಗಳು, ದೇಶಕ್ಕಾಗಿ ದುಡಿಯುವಂಥ ಪ್ರೇರಣೆ ಎಲ್ಲ ಬರಲಿ ಅಂತೇಳಿ ಪ್ರಾರ್ಥಿಸಿದರೆ, ದೇವರ ಅನುಗ್ರಹದಿಂದ ಸುಖವಾಗಿ ನಡೀಲಿ ಕಾರ್ಯಕ್ರಮ ಎಲ್ಲ, ಭಾಗವಹಿಸುವವರಿಗೂ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
KRMSS ಪದಾಧಿಕಾರಿಗಳಾದ ಡಾಕ್ಟರ್ ಮಾಧವ್ MK, doctor Sharan Shetty, Ashalatha, Mamata Shetty, Shruti ಉಪಸ್ಥಿತರಿದ್ದರು.